ಜನ ಸಾಧಾರಣ ಒಂದು ಮೂರು ಲಕ್ಷ ಜನ ಆದೀತಲ್ಲಿ. ಅಲ್ಲಿ ಇದಾಯಿತು, ಚಾರ್ಜ್ ಆಯಿತು. ಚಾರ್ಜ್ ಆಗಿ ಒನ್ ಫಾರ್ಟಿ ಫೋರ್ ಜಾರಿ ಜಾರಿ ಆಯಿತು. ಅಷ್ಟೊತ್ತು ಹೋಗುದು ಹೇಗೆ? ಅಲ್ಲಿ ಅಯೋಧ್ಯೆಯಲ್ಲಿ ಮೇಲೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಕೆಳಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಇತ್ತಕ್ಕೆ ಹೋಗಲಿಕ್ಕೂ ಸಾಧ್ಯ ಇಲ್ಲ. ಆ ರೈಲಿನಲ್ಲಿ ಬರುವ ತಲೆ ತುಂಡಾಗಿ ಕೆಳಗೆ ಬಿದ್ದದ್ದು. ಆ ಘಟನೆ ನಮ್ಮ ಕಾರ್ಯಕರ್ತರು, ಅದು ಸುಳ್ಯದ ಒಂದು ಹುಡುಗ, ನಾನು ಕೂತುಕೊಂಡ ಟೇಬಲ್ನ ಬದಿಯಿಂದಲೇ ಒಳಗಡೆ ಬಿತ್ತು ಬಿತ್ತು ಪ್ರತ್ಯಕ್ಷ ನಾನು ನೋಡಿದದ್ದು. ಅದು ಮೇಲಿಂದ ಬಡ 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 ಕೆಳಗೆ ಬಿತ್ತು. ರೈಲ್ವೆ ವರ್ಕರ್ ಈ ಫ್ಲಾಗ್ ಅಲ್ಲಿ ಬಾಗಿಲಿನಲ್ಲಿ ಇಡದೇ ಇರ್ತಿದ್ರೆ ನಮ್ಮ ಹೆಸರೇ ಸಿಗ್ಲಿಲ್ಲ, ಎಲ್ಲ ಹೆಣಗಳಾಗೆ ಬರಬೇಕಿತ್ತು. ಯಾಕೆ ಎದೆ ತುಂಬಿ ಹೇಳ್ತಾರೆ, ನಾನು ನಾವು ಮಾಡಿದಂಥ ಕೆಲಸಕ್ಕೆ. ನನ್ನನ್ನು ರಾಮ್ ಭಟ್ ಒಂದು ನಾ ರಾಮ್ ಭಟ್ರು, ಇನ್ನೊಬ್ಬರು ರಾಮಚಂದ್ರ ಶೆಣೈಗಳು, ಇವರು ಇಬ್ಬರು ಕರ್ಕೊಂಡು ಬಂದು ಇಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ, ಮಧ್ಯಪ್ರದೇಶ ರೈಲ್ವೆ ಸ್ಟೇಷನ್ನಲ್ಲಿ ಸ್ನಾನಕ್ಕೆ ಇಳಿದ್ರು ಬೆಳಿಗ್ಗೆದು. ಇಳಿದು ವಾಪಸ್ಸು ಏಳುವಾಗ ರಾಮ್ ಭಟ್ರ ಮೇಲೆ ಡ್ಯಾಶಿಗೆ ಬಂದರು, ಕೈ ಕೊಟ್ಟರು. ಕೈ ಕೊಟ್ಟರು ಎಳೆದಾಗ ಇವರ ಕೈ ಡಿಸಾಲ್ವ್ ಆಯಿತು. ಆವಾಗ ಬೊಬ್ಬೆ ಹೊಡೆದ್ರು ಅವರು. ಬೊಬ್ಬೆ ಹೊಡೆದಕ್ಕೆ ನಾವೆಲ್ಲ ಒಟ್ಟಿಗೆ ಸೇರಿದೆವು. ಸರಿ, ಏನಾಗಬೇಕು ಅಂತ ಆಸ್ಪತ್ರೆಗೆ ಹೋಗ್ಬೇಕಷ್ಟೇ, ಡಿಸಾಲ್ವ್ ಆಗಿದೆ ಕಟ್ಟಿ. ಹಾಗಾದರೆ ನೀವು ಬರೋದು ಬೇಡ, ನೀವು ಇಲ್ಲಿ ಇರಲಿ, ಅಥವಾ ನಿಮಗೆ ಮುಂದಕ್ಕೆ ಊರಿಗೆ ಹೋಗುವ ಆಲೋಚನೆ ಮಾಡಿ, ಇಲ್ಲಿ ಬರೋದು ಬೇಡ ಅಂತೇಳಿ ನಾನು ಹೇಳಿದೆ. ಅದಕ್ಕೆ ನನಗೆ ದುಃಖ ಬಂತು. ಕೂಗಿದ್ರು. ಅಲ್ಲಿಂದ ಸೀದಾ ನಾವು ಮುಂದುವರಿಸಿದೆವು. ನಾವು ಮುಂದುವರಿಸಿದವರು ಇವರು ಅದೇ ಟ್ರೈನಲ್ಲಿ, ಇನ್ನೊಂದು ಟ್ರೈನಲ್ಲಿ ಇವರು ಸಹ ನಮ್ಮೊಟ್ಟಿಗೆ ಬಂದರು. ಯಾರು ಇವರು ಬರಲಿಲ್ಲ, ರಾಮ್ ಭಟ್ರು ಮತ್ತು ಇವರೆಲ್ಲ ಇಲ್ಲ, ಬರಲೇ ಇಲ್ಲ. ಅವರು ಡಿಸಾಲ್ವ್ ಮಾಡಿದರು. ಡಿಸಾಲ್ವ್ ಮಾಡಿ ಅವರು ಊರಿಗೆ ಬಂದರು. ಅಂದರೆ ಈ ಕೈ ಬ ನೋವು ಆದದ್ರಿಂದ ಬರಲಿಕ್ಕಾಗಲಿಲ್ಲ. ಹಾಗೆ ಅಲ್ಲಿಂದ ಸೀದಾ ಅಯೋಧ್ಯೆಗೆ ಟ್ರೈನಲ್ಲಿ ಅಯೋಧ್ಯೆಗೆ ಹೋಗಿ ಅಲ್ಲಿ ನಮ್ಮನ್ನು ಎಂಟ್ರಿ ಮಾಡಿದರು. ಈ ನೂರ ನಲವತ್ತು ಜನರು ಅಲ್ಲಿ ಕೆಲವರು ಅಲ್ಲಿ ಸಿಕ್ಕಿದರು. ಅಲ್ಲಿ ನಾವು ಒಟ್ಟಿಗೆ ಮೀಟಾದೆವು. ನಮ್ಮಲ್ಲಿ ಆದ ಘಟನೆ ಅವರಿಗೆಲ್ಲವೂ ಗೊತ್ತಾಗಿ ಕಡೆಗೆ ಅವರು ಕಣ್ಣೀರು ಇಟ್ಟರು. ಆದರೆ ಇದನ್ನು ಯಾರು ಕೇಳುವವರು ಇಲ್ಲ, ನಾವೇಕೆ ಇದು ಮಾಡಬೇಕಷ್ಟೇ ಅಂತೇಳಿ ಕಡೆಗೆ ಅವರು ಅಲ್ಲಿ ಟೆಂಟಿನಲ್ಲಿ ನಮ್ಮ ಒಟ್ಟಿಗೆ ಸೇರಿ ಇದ್ದರು. ಇದ್ದು ನಾವು ಒಟ್ಟಿಗೆ ಇದ್ದೆವು ಅಯೋಧ್ಯೆಯಲ್ಲಿ. ಅಲ್ಲಿ ಕಡೆಗೆ ಆಗುವಾಗ ಈ ಬಾಬರಿ ಮಸೀದಿ ಜರಿದು ಬೀಳಲಿಕ್ಕೆ ಶುರುವಾಯಿತು. ಅದನ್ನು ನೋಡ್ತಾ ನಿಂತೇವು ನಾವು. ನಿಂತು ಜನ ಸಾಧಾರಣ ಒಂದು ಮೂರು ಲಕ್ಷ ಜನ ಆದೀತಲ್ಲಿ. ಆ ಮೂರು ಲಕ್ಷ ಜನವನ್ನು ನಾವು ತ್ಯಜಿಸಿಕೊಂಡು ನಾನು ಒಬ್ಬನೇ ಬಾಬರಿ ಮಸೀದಿ ಹೇಗೆ ಉಂಟು ಅಂತ ಒಳಗೆ ನಾವು ನೋಡಲಿಲ್ಲ. ಅಲ್ಲಿಗೆ ಹೋಗಿದೆ, ಹೋಗಿ ಬಾಗಿಲಲ್ಲಿ ಹೋಗಿ ನಿಂತಿದ್ದೆ. ನಿಂತುವಾಗ ಇಲ್ಲಿಂದ ಸ್ಟೇಟ್ ಲೆವೆಲಲ್ಲಿ ಅದಕ್ಕೆ ಅರೆಸ್ಟ್ ವಾರಂಟ್ ಎಲ್ಲ ತೆಗೆದು ಬಂದರು. ಚಾರ್ಜ್ ಮಾಡಲಿಕ್ಕೆ ಅಂತೇಳಿ ಬಂದಾಗ ಅದಕ್ಕೆ ಕಲ್ಲು ಬಿಸಾಡಿದರು. ಅಲ್ಲಿ ಇದಾಯಿತು, ಚಾರ್ಜ್ ಆಯಿತು. ಚಾರ್ಜ್ ಆಗಿ ಒನ್ ಫಾರ್ಟಿ ಫೋರ್ ಜಾರ್ಜ್ ಜಾರಿ ಆಯಿತು. ಅಷ್ಟೊತ್ತು ಹೋಗುದು ಹೇಗೆ? ಅಲ್ಲಿ ಅಯೋಧ್ಯೆಯಲ್ಲಿ ಮೇಲೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಕೆಳಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಇತ್ತಗೆ ಹೋಗಲಿಕ್ಕೂ ಸಾಧ್ಯ ಇಲ್ಲ. ಅಲ್ಲಿ ನಾನು ಮತ್ತೆ ಏನು ಮಾಡಿದೆ ಅಂದರೆ, ಒಂದು ಇದು ಬಂತು, ಯಾವುದು ಜೀಪ್ ಬಂತು. ಅದರ ಹಿಂದುಗಡೆಯ ವೀಲಿನಲ್ಲಿ ನಾನು ನೇತಾಡಿಕೊಂಡು ಮೇಯ್ನ್ ಇಳಿಯುವಂಥ ಜಾಗದಲ್ಲಿ ಇಳಿದು ಬಿಟ್ಟೆ. ನಾನು ಇಳಿದು ಬಿಟ್ಟೆ, ಟೆಂಟಿಗೆ ಬಂದೆ. ಟೆಂಟಿಗೆ ಬಂದು ಹೀಗೆ ಸಂಗತಿ ಅಂತ ಎಲ್ಲರೂ ಮುತ್ತಿದ್ರು. ಸಂಗತಿ ಹೀಗೆ ಆಗಿದೆ ಮತ್ತು ಎಲ್ಲ ಪ್ರಚಾರ ಮಾಡಿದೆ. ಆವಾಗ ಪ್ರಭಾಕರ ಭಟ್ರು ಅಲ್ಲಿ ಸಿಕ್ಕಿದರು. ಅವರು ನಮ್ಮನ್ನು ಹೋಗಿ ಎಲ್ಲಿ ಹೋಗ್ಬೇಕಾ ಅಲ್ಲಿ ಎಲ್ಲ ಮುಟ್ಟಿಸಿದರು. ಪ್ರಭಾಕರ ಭಟ್ರು ಸಮೇತ ಈ ಇವರ ಕೈ ಡಿಸಲ್ ಆಗುವಾಗ ಅಲ್ಲಿದ್ದರು, ನಮ್ಮ ಒಟ್ಟಿಗೆ ರೈಲು ಹತ್ತಿದ್ರು. ನಾನು ಪುತ್ತೂರಿನಲ್ಲಿ ಬಿ ಜೆ ಪಿಯಲ್ಲಿ ಮೆಂಬರಾಗಿ, ಅದರಲ್ಲಿ ಅಧ್ಯಕ್ಷನಾಗಿ ನಾನು ಟೌನು ಏರಿಯಾದಲ್ಲಿ ನಾನು ಅಧ್ಯಕ್ಷನಾಗಿದ್ದೆ. ಅಲ್ಲಿಂದ ಡಿಸಲ್ ಆದ ನಂತರ ನಾನು ಮತ್ತು ಚಾರ್ಜಿನಲ್ಲಿದ್ದೆ. ಪುರಸಭೆ ಪುರಸಭೆಯದ್ದು.
ಈಗ ಅಯೋಧ್ಯೆಗೆ ಸಂಬಂಧಿಸಿದಾಗೆ ಪುತ್ತೂರಿನಲ್ಲಿ ಏನೆಲ್ಲ ಕಾರ್ಯಗಳು ಆವಾಗ ನಡೆದಿತ್ತು?
ಅಯೋಧ್ಯೆ ಅಯೋಧ್ಯೆಯಲ್ಲಿ ನಡೆದ ರೀತಿಯಲ್ಲಿ ಪುತ್ತೂರಿನಲ್ಲಿ ನಡೀಲಿಲ್ಲ,
ಹ್ಮ್.
ಗೊತ್ತಾಯ್ತಲ್ಲ. ನಾವೇ ಬಂದು ಅದನ್ನು ತೋರಿಸಿಕೊಟ್ಟದ್ದಷ್ಟಲ್ಲದೆ ಯಾರು ಅಲ್ಲಿಂದ ಅಲ್ಲಿಯ ವಿಚಾರ ಚಕಾರ ಎತ್ತಿದ್ದಿಲ್ಲ.
ಹ್ಮ್.
ಆದರೆ ನಾವು ಹೇಳಿದ್ದನ್ನು ನಂಬ್ತಿದ್ರು.
ಶಿಲಾಪೂಜನ ಅಧ್ಯಕ್ಷರಾಗಿದ್ದುಕೊಂಡು ಪುತ್ತೂರಿನಲ್ಲಿ ಏನೆಲ್ಲ ಆಗಿದೆ ಅಂತ?
ಪುತ್ತೂರಿನಲ್ಲಿ ನನಗೆ ಯಾವುದು ಬೆಳಕಿಗೆ ಬರಲಿಲ್ಲ, ದೊಡ್ಡ ಬಡ ಬೆಳಕಿಗೆ ನನಗೆ ಬರಲಿಲ್ಲ. ಆದರೆ ನನ್ನನ್ನು ಮುಂದಾಗಿ ಇಟ್ಟುಕೊಂಡು ಹೋಗ್ತಿದ್ರು ಅವರು. ನನಗೆ ಬೇಡ ಮಾರಾಯ, ಬೇರೆಯವ್ರಿಗೆ ಕೊಡಿ ಅಂತ ಹೇಳಿದ್ರು ಕೇಳಲಿಲ್ಲ, ನೀವೇ ಆಗಬೇಕು ಅಂತ ಒತ್ತಾಯಪೂರ್ವಕವಾಗಿ ನನ್ನನ್ನು ಶಿಲಾಪೂಜನೆ ಕಾರ್ಯಕ್ರಮದ ಅಧ್ಯಕ್ಷರಾಗಿ ನಮ್ಮ ಮಾಡಿದವರು ಅವರು, ಯಾರು ಸೇರಿದವರು. ಆ ರೈಲಿನಲ್ಲಿ ಬರುವ ತಲೆ
ಹ್ಮ್ ಹ್ಮ್.
ತುಂಡಾಗಿ ಕೆಳಗೆ ಬಿದ್ದದ್ದು. ಆ ಘಟನೆ ನಮ್ಮ ಕಾರ್ಯಕರ್ತರು, ಅದು ಅದು ಸುಳ್ಯದ ಒಂದು ಹುಡುಗ, ಆಯಿತಾ. ನಾನು ಕೂತುಕೊಂಡ ಟೇಬಲ್ನ ಬದಿಯಲ್ಲೇ ಒಳಗಡೆ ಬಿತ್ತು ಬಿತ್ತು. ನನಗೆ ಪ್ರತ್ಯಕ್ಷ ನಾನು ನೋಡಿದದ್ದು. ಅದು ಮೇಲಿಂದ ಬಡ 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 ಕೆಳಗೆ ಬಿತ್ತು. ಬಿದ್ದು ಕೆಳಗೆ ಹೊಂಡ, ಆ ಹೊಂಡದಲ್ಲಿ ಆಚೆ ಒಡೆಯಲ್ಲಿ ಗದ್ದೆಗಳು. ಅದು ಈ ಹುಣಿಯಲ್ಲಿ ನನಗೆ ಕಾಡು ತಲೆ ಕು ತಲೆ ಇದ್ದಂಥ ಹೂ ದೇಹ ದೇಹ ಇಲ್ಲದಂಥ ತಲೆ ಹುಣಿಯಲ್ಲಿ ಹೋಗ್ತಾ ಇತ್ತು. ಆ ಹುಣಿ ಇದರಲ್ಲಿ ಜನಗಳು ಹೋಗುವಂಥ ಕಾಲ್ದಾರಿಯಲ್ಲಿ ಹೋಗ್ತಾ ಇತ್ತು. ಅದನ್ನು ಮತ್ತೆ ನಮ್ಮ ಇವರನ್ನು ರೈಲನ್ನು ನಿಲ್ಲಿಸಿ, ಕ ಅದನ್ನು ಎಳೆದು ನಿಲ್ಲಿಸಿ ಅವರನ್ನು ಹೆಕ್ಕಿಸಿ ಹೆಕ್ಕಿಸಿದ್ದೆ ನಾನು. ಕಡೆಗೆ ಎಲ್ಲರನ್ನು ಇಳಿಸಿದೆವು ಸ್ಟೇಷನ್ಗೆ ಕರ್ಕೊಂಡು ನಿಲ್ಲಿಸಿ ಒಬ್ಬೊಬ್ಬರಿಗೆ ಒಂದೊಂದು ಕೊಟ್ಟಿದ್ದಾರೆ ಪೆಟ್ಟು. ನಾನು ಹೇಳಿದೆ, ಕೂತ್ಕೊಂಡವರಿಗೆ ಹೊಡಿಬೇಡಿ, ಅವರು ಏನು ತಿಳಿಯದವರು, ಅವರು ಎಲ್ಲರೂ ಕೂತ್ಕೊಂಡ್ರು ಅಂತ ಹಾಗೆ ಕೂತ್ಕೊಂಡಿದ್ದಾರೆ, ಆದ್ದರಿಂದ ಅವರಿಗೆ ಮಾಫ್ ಮಾಡಿ. ಬಾಕಿ ಕೆಲವರು ಬಂದು ನುಗ್ಗಿ ಬಂದು ಎದ್ದು ಬಂದು ಕೂತ್ಕೊಳ್ತಾರೆ, ಅವರನ್ನು ಮಾತ್ರ ಮೇಲೆ ಹತ್ತಿರ ಬಿಡಬೇಡಿ. ಅದಕ್ಕೆ ಹೇಳಿದರು, ಯಾರನ್ನೂ ಮೇಲೆ ಹೋಗ್ಲಿಕ್ಕೆ ಬಿಡುವುದಿಲ್ಲ, ಆಯಿತಾ, ನೀವು ಹೇಳೋದು ಸರಿಯಲ್ಲ ಅಂತ ಹೇಳೋದಿಲ್ಲ, ಆದರೆ ನಾವು ಯಾರನ್ನೂ ಮೇಲೆ ಹತ್ತಲಿಕ್ಕೆ ಬಿಡುವುದಿಲ್ಲ, ಅದು ಸ್ಟಾಪ್. ಇನ್ನು ಮೇಲೆ ಮೇಲೆ ಪ್ರಯಾಣ ಮಾಡುವಂಥದ್ದು ನಿಲ್ಲಬೇಕು ಅಂಥೇಳಿ ಪೊಲೀಸ್ನವರು ಇದು ಮಾಡಿದರು. ಅಲ್ಲಿ ಅಡ್ಡ ಬಿದ್ದೆ ನಾನು ಇಡೀ ಸಮೂಹಕ್ಕೆ. ಅಂದರೆ ಈಗ ಇವರು ನಮ್ಮನ್ನು ಬಿಟ್ಟರಲ್ಲ ಅಂಥೇಳಿ ಆ ಸಂತೋಷದ ಅಡ್ಡ ಬಿದ್ದೆ. ಹೌದು, ಎಲ್ಲರೂ ಕಣ್ಣ ಕಣ್ಣ ನೀರು ತೆಗೆದ್ರು. ಇಂಥ ಒಂದು ಕಾರ್ಯಕರ್ತರು ಇದ್ದಾರೆ ಅಂತ ನಾವು ಗೆದ್ದೆವು ಅಂತ ಹೇಳಿದ ಕೂಡಲೇ ನಾವು ದೊಡ್ಡ ಜನ ಅಂತೇಳಿ ಇದಕ್ಕೆ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಮಾಡಿಕೊಂಡು ಹೋಗುವಂಥ ಜನ ಹೆಚ್ಚು ಹೆಚ್ಚಿಗೆ ಇದಾಗಲ್ಲ. ನಾವು ಹೇಳಿದ್ದಕ್ಕೆ ಒಪ್ಪಿಗೆ ಕೊಟ್ಟು ಆಯಿತಾ, ಏನು ಬೇಕಾದ್ರೆ ಮಾಡಿ, ನನ್ನನ್ನು ಕರ್ಕೊಂಡೋಗಿ ಅವರನ್ನು ಬಿಡಿ ಅಂತೇಳಿ ಅವರು ಯಾರಿಲ್ಲ. ಹಾಗೆ ಆಗಿಲ್ಲ ನನಗೆ.
ಅಲ್ಲಿಗೆ ನಾವು ಹೋಗಿ ಅಲ್ಲಿ ಏನಾಯಿತು, ಒಂದು ದಿವಸ ಇಡೀ ಹಗಲು ರಾ ಕತ್ತಲೆ ಆಗುವವರೆಗೆ ಇದಾಯಿತು. ಅದರ ನಂತರ ಮರು ದಿವಸ ಬೆಳಗ್ಗೆವರೆಗೆ ನಮಗೆ ಆರ್ಡ್ರ್ ಆಯಿತು ಈ ಕ್ಯಾಂಪಿನಿಂದ, ಆಯಿತಾ, ನೀವು ಇಲ್ಲಿ ನಿಮ್ಮ ರೈಲ್ವೆ ಕ್ಯಾಂಪಿಗೆ ಹೋಗಿ ಸೇರಿಕೊಳ್ಬೇಕು, ಬೆಳಿಗ್ಗೆ ಮಾಡಬೇಕು, ಗೊತ್ತಾಯ್ತಲ್ಲ. ನಾಳೆ ಬೆಳಿಗ್ಗೆ ರೈಲು ಬರ್ತದೆ, ಆ ರೈಲಿನಲ್ಲಿ ನೀವು ನಿಮ್ಮ ನಿಮ್ಮ ಊರಿಗೆ ಹೋಗ್ಬೋದು ಅಂಥೇಳಿ ನಮಗೆ ಆರ್ಡ್ರ್ ಆಯಿತು. ಹಾಗೆ ಎರಡನೇ ಇದು ರೈಲ್ವೆ ಕಂಬಿಯನ್ನು ತೆಗೆದಂಥ ಘಟನೆ ಇದು. ನೆಕ್ಸ್ಟ್ ಅದನ್ನು ಕೂತ್ಕೊಂಡೆವು, ಕೂತ್ಕೊಂಡು ಏಳು ಆರೂವರೆ ಗಂಟೆಗೆ ಅದರಲ್ಲೆಲ್ಲ ಹತ್ತು ಕೂತ್ಕೊಂಡು ಒಬ್ಬನಿಗೂ ಸಮೇತ ಅಂದಾಜಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಸಮೂಹ ಆಯಿತಾ. ನಾನು ಸಹ ಒಟ್ಟಿಗಿದ್ದೆ, ಎಲ್ಲ ಮುಂದುಗಡೆ ಇದ್ದರು. ಅಲ್ಲಿ ರೈಲು ನಿಂತಿತು. ನಿಂತ ಕೂಡಲೇ ನಾನು ಒಬ್ಬನೇ ಇದ್ದೆ, ನನ್ನ ಅಸಿಸ್ಟೆಂಟ್ ಒಬ್ಬರು ಇದ್ದರು. ಅಸಿಸ್ಟೆಂಟ್ ಸಮೇತ ನಾವು ವಿಶ್ವನಾಥ್ ವಿಶ್ವನಾಥ್ ರಾವ್ ಅಂತ ಏನು ಅವರು, ನಾವು ಇಬ್ಬರು ಇಳಿದುಕೊಂಡು ಹೋಗಿ ಆ ಎದುರು ಹುಡೆಯ ಬಾಗಿಲಿನಿಂದ ಇಳಿದು ಹೋಗಿ ನೋಡುವ ಎಂಥದ್ದು ಅವಸ್ಥೆ ಘಟನೆ. ಎಲ್ಲಿಯಾದರೂ ಈ ವರ್ಕರ್, ರೈಲ್ವೆ ವರ್ಕರ್ ಈ ಫ್ಲಾಗ್ ಅಲ್ಲಿ ಬಾಗಿಲಿನಲ್ಲಿ ಇಡದೇ ಇರ್ತಿದ್ರೆ ನಮ್ಮ ಹೆಸರೇ ಸಿಗಲಿಲ್ಲ, ಎಲ್ಲ ಹೆಣಗಳಾಗೆ ಬರಬೇಕಿತ್ತು ಅಷ್ಟು. ಅಂದರೆ ಒಂದು ಎ ಒಂದು ಫೀಟು ಎತ್ತರದ ಮನುಷ್ಯರು ಆ ಮೇಲಿಂದ ಕೆಳಗಿಂದ ನೋಡುವಾಗ ಕಾಣ್ತಿತ್ತು. ಇದು ಬದುಕಲಿಕ್ಕುಂಟಾ, ಪುಡಿ ಪುಡಿಯಾಗಿದೆ. ಕಡೆಗೆ ಅವರು ಹೆಕ್ಕಿದರು. ನಾನು ಒಂದು ಎರಡು ಮೂರು ಜನರನ್ನು ಹೆಕ್ಕಿ ಕೊಟ್ಟೆ, ಆಯಿತಾ. ಮತ್ತು ಅಲ್ಲಿಂದ ಸೀದಾ ರೈಲ್ವೆ ಸ್ಟೇಷನಿಗೆ ಬಂತು ವಾಪಸ್ಸು. ವಾಪಸ್ಸು ರೈಲ್ವೆ ಸ್ಟೇಷನಿಗೆ ಬಂದು ನಾವು ಅಲ್ಲಿ ಮಲ್ಕೊಂಡೆವು. ಮಲ್ಕೊಂಡು ಆಗುವಾಗ ಸಾಧಾರಣ ಮೂರು ಗಂಟೆ ಹೊತ್ತಿಗೆ ಈ ರೈಲು ಪುನಃ ಹೊಸ ರೈಲು ಬಂತು. ಹೊಸ ರೈಲು ಬರುವಾಗ ನಾವು ಹೇಳಿದೆವು, ಹೀಗೆ ನಮ್ಮದು ಇದಾಗಲಿಲ್ಲ, ನಮ್ಮನ್ನು ಅದು ನೀವೆಲ್ಲ ಅದಕ್ಕೆ ಹತ್ತಬೇಕು ಅಂತ. ಆದರೆ ನಾವು ಸ್ಟೇಟ್ಮೆಂಟ್ ಕೊಡಬೇಕಲ್ಲ. ಇಲ್ಲಿ ಒಂದು ಗಳಿಗೆ ಅಲ್ಲಿ ನಿಂತಿತ್ತು. ನಿಂತು ಹೇಳಿದೆವು, ನಾವು ಇಷ್ಟು ಜನರು ಇಲ್ಲಿ ಅದಕ್ಕೋಸ್ಕರ ನಾವು ಬಂದು ಉಳ್ಕೊಂಡದ್ದು, ಆಯಿತಾ.
ನಾವು ಅದರಲ್ಲಿ ನೀವು ಈ ಮಿಂಗಲ್ ಆಗಲಿಲ್ಲ, ನಾವು ಈಗ ಸೇರೋದಂದರೆ ನಾವು ಇದನ್ನು ನಿಲ್ಲಿಸಿ ನಾವು ಅಲ್ಲಿ ಇದನ್ನು ವಿಷಯವನ್ನು ಎಲ್ಲರಿಗೂ ತೋ ತೋರಿಸಿದ್ದು ಹೀಗೆ ಅಂತ ಹೇಳಿ ಎಲ್ಲ ಹೇಳಿದರು. ಹೇಳಿದ ಕೂಡ ಆಯಿತು ಅಂತೇಳಿ ಮತ್ತು ನಾವು ನಮ್ಮನ್ನು ಹತ್ತಿಸಿಕೊಂಡರು. ಹತ್ತಿಸಿಕೊಂಡು ಅಲ್ಲಿ ಬರುವಾಗ ಈ ಎರಡು ಮೂರು ಜನರು ರೈಲ್ವೆ ಸ್ಟೇಷನ್ನಲ್ಲಿ ಈ ಯಾವುದು ರೊಟ್ಟಿ ರೊಟ್ಟಿಯನ್ನು ಚೀಲದಲ್ಲಿ ಹಾಕಿ ಎಲ್ಲ ಬ ಇದರಲ್ಲಿ ನಿಂತು ಮಾರ್ತಿದ್ರು, ಕೊಡ್ತಿದ್ರು. ಆಯಿತಾ. ನಾನು ಹೋಗಿ ನಿಂತೆ. ನನಗೆ ಸ್ವಲ್ಪ ಡೌಟ್ ಬಂತು, ಅವರು ಮಾಡುವ ಕ್ರಮ ಎಲ್ಲ ನೋಡುವಾಗ ಡೌಟ್ ಬಂತು. ನಾನು ಹೇಳಿದೆ, ಇದರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಯಾರು ಜವಾಬ್ದಾರಿ ಇದಕ್ಕೆ ಅಂತ ಕೇಳೋ ಜಗ್ಗಾಯ್ತು. ನೀವು ಯಾರು ಮಾತಾಡಲಿಕ್ಕೆ ಅಂತ. ನಾನು ಯಾರು ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷ, ಗೊತ್ತಾಯ್ತಲ್ಲ? ಅಧ್ಯಕ್ಷ ಅಂತ ಪೂರ್ಣಾವಧಿ ಅಧ್ಯಕ್ಷ ಅಲ್ಲ, ನಾನು ಟೆಂಪರರಿ ಅಧ್ಯಕ್ಷ. ಯಾಕೆಂದರೆ ಇದು ಕಣ್ಣಾರೆ ನೋಡಿದ್ದರಿಂದ ಇದು ಏನೋ ಇದರಲ್ಲಿ ಕ್ಲಿ ತೊಂದರೆ ಇದೆ ಅಂತೇಳಿ ಮನಸ್ಸಿಗೆ ಕಂಡದ್ರಿಂದ ನಾನು ಆಕ್ಷೇಪಣೆ ಎತ್ತದ್ದು ಎತ್ತಿದ್ದು. ಸತ್ಯ ಹೇಳಿ ಅಂತ ಆವಾಗ ಜನ ಮುತ್ತಿದ್ರು. ರೈಲ್ವೆ ರೈಲ್ವೆ ಅಲ್ಲಿ ಇದ್ದವರು ಸಮೇತ ಇದ್ದರು. ಆವಾಗ ಏನಾಗುತ್ತುಂಟ, ಈ ಹಣಕ್ಕೆ ಬೇಕಾದ ವ್ಯವಸ್ಥೆ ಮಾಡುವಾಗ ಗೋಣಿ ಚೀಲ ಹಿಡ್ಕೊಂಡು ಎಲ್ಲ ಬೇಡಲಿಕ್ಕೆ ಮಾಡಿದ್ರು. ಯಾರು ನಮ್ಮವರೇ, ಆಯಿತಾ, ಬೇಡಲಿಕ್ಕೆ ಮಾಡಿದ್ರು. ಹಾಗೆ ತುಂಬಿಕೊಂಡು ಇತ್ತು. ಕಡೆಗೆ ಅವರು ಎಲ್ಲ ಆಗಿ ಸಾಧಾರಣ ಒಂಬತ್ತು ಗಂಟೆಯ ಹೊತ್ತು ಹೊತ್ತಿಗೆ ಅವರು ಹೇಳಿದರು, ನಾವು ಇನ್ನು ಮುಂದುವರಿಸುವ, ಇವರು ಇದನ್ನು ಯಾರ ಹತ್ರ ಕೊಡಬೇಕು ನಾವು, ನೀವು ನೀವು ತಗೊಳ್ತೀರಾ? ನಾನು ತಗೊಳ್ಳೋದಿಲ್ಲ, ನಾನು ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷ ಆಗಿರ್ಬೋದು, ಆದರೆ ಅದಕ್ಕೆ ಆಗಿದೆ ಅಂಥೇಳಿ ಮತ್ತೆ ರುಜುವಾತು ನನ್ನ ಹತ್ರ ಇಲ್ಲಿ ಈಗಿಲ್ಲ. ಆದರೆ ಇದು ಮುಂದಕ್ಕೆ ಹೋಗುವಾಗ ನಿಮಗೆ ಗೊತ್ತಾಗ್ತದೆ ಅಂತ ಹೇಳಿದೆ. ಆಯಿತು. ಕಡೆಗೆ ಅವರ ಹತ್ರ ಒಪ್ಪಿಸಿದ್ರು, ಎಸ್ ಪಿ ಹತ್ರ, ಇದು ಎಲ್ಲ ನಿಮ್ಮ ಹತ್ರ ಇರಲಿ, ಇದನ್ನು ಮುಂದಿನ ಸ್ಟೇಷನ್ನಿಗೆ ಒಪ್ಪಿಸಿ, ಆದರೆ ಯಾರ ಕೈಗೂ ಕೊಡಬೇಡಿ. ಇದು ಅಲ್ಲಿ ವಿಶ್ವ ಹಿಂದೂ ಪರಿಷತ್ತವರು ಹೇಳಿದ್ರು ನಮಗೆ ಬೇಡ, ಅಲ್ಲಿಯವರು ನಮಗೆ ಬೇಡ, ನಾವು ಅದನ್ನು ವಹಿಸಿಕೊಡೋದಿಲ್ಲ ಅಂತ. ಹಾಗಿದ್ರೆ ಮಾಡೋದು ಯಾರು? ವಿಶ್ವ ಹಿಂದೂ ಪರಿಷತ್ತಲ್ಲಿದ್ದರೆ ಮಾಡುವವರು ಮಾಡುವವರು ಮುಂಚಿನ ಇದ್ದರು ಇವರು ಇದ್ದಾರೆ, ಅವರು ಇದು ಮಾಡಲಿ, ನಾವೆಲ್ಲ ಒಪ್ಪಿಕೊಡುವ ಅಂತ ಹೇಳಿ ಆಯಿತು ಅಂತ. ಹಾಗೆ ಮುಂಚಿನ ವ್ಯಾಗನ್ನಲ್ಲಿ ಇದ್ದಂಥ ಇವರ ಇವ್ರ ಲೀಡರ್ ಹತ್ರ ಅದನ್ನು ಕೊಡಿಸಿ ಕೊಟ್ಟಿದ್ದು. ಕೊಟ್ಟು ಅವ್ರ ಹತ್ರ ಒಪ್ಪಿಗೆ ತಗೊಂಡು ಅದಕ್ಕೆ ದಸ್ಕತ್ತೆಲ್ಲ ತಗೊಂಡು ಅವರು ಒಪ್ಪಿಸಿದ್ರು. ಹಾಗೆ ಎರಡು ಮೂರು ಸಲ ನಮ್ಮ ಜೀವ ಹೋಗುವಂಥ ಪರಿಸ್ಥಿತಿ ಬಂದಿತ್ತು. ಯಾರ ಹತ್ರ ಹೇಳುವುದು ನಾವು? ಹಾಗೆ ವಿಶ್ವ ಹಿಂದೂ ಪರಿಷತ್ತಿನ ಇದು ಕಂಟಕದಲ್ಲಿ ನಾನು ಬದುಕಿ ಬಂದವ.
ಈಗ ಹೇಗೆ ಅನಿಸ್ತಿದೆ ನಿಮಗೆ? ಈಗ ರಾಮ ಮಂದಿರ ನಿರ್ಮಾಣ ಆಗಿದೆ, ಅಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಉಂಟು ನಾಡ್ದು ಇಪ್ಪತ್ತೆರಡಕ್ಕೆ.
ಹಾಂ,
ಈಗ ನಿಮ್ಮ ಮನಸ್ಸಿಗೆ ಹೇಗೆ ಅನಿಸ್ತಾ ಉಂಟು?
ಸಂತೋಷ ಸಂತೋಷ ಆಗಿದೆ. ಯಾಕೆ ಎದೆ ತುಂಬಿ ಹೇಳ್ತೇನೆ, ನಾನು ನಾವು ಮಾಡಿದಂಥ ಕೆಲಸಕ್ಕೆ ಸರಿಯಾದ ಕ್ರಿಯೆ ಗೊತ್ತಾಯಿತು. ಈಗ ಗೌರ್ಮೆಂಟಿಗೆ ಗೊತ್ತಾಯಿತು, ಅದು ಸಂತೋಷ. ನಾವು ಮಾಡುವಂಥದ್ದು ಯಾರಿಗೂ ಗೊತ್ತಾಗುದಿಲ್ಲ, ಆದರೆ ಗೌರ್ಮೆಂಟೇ ಇದನ್ನು ಹೇಳುವಾಗ ನನಗೆ ಭಾರಿ ಖುಷಿಯಾಯಿತು, ಸಂತೋಷ ಆಯಿತು. ಮರುದಿವಸ ಅಲ್ಲ ಮರುದಿವಸ ಪೇಪರ್ನಲ್ಲಿ ಬಂತು, ಹೀಗೆ ಡೆಲ್ಲಿಗೆ ಅಯೋಧ್ಯೆಗೆ ಒಂದು ಗ್ರೂಪ್ ಹೋಗಿತ್ತು. ಹೋದರೆ ಶಿವಾನಂದರಾವ್ ಅಂತೇಳಿ ಎಂಬವರು ಅಧ್ಯಕ್ಷರು, ಅವರು ಇಷ್ಟು ಇದನ್ನೆಲ್ಲ ತೋರಿಸಿಕೊಟ್ರು. ಅದರಲ್ಲಿ ಸತ್ಯಾಸತ್ಯತೆ ಗೊತ್ತಾದದ್ದು ಆವಾಗ ನಮಗೆ. ಅದಕ್ಕಿಂತ ಮುಂಚೆ ಯಾರೋ ಏನೋ ಹೇಳಿದ್ದಾರೆ ಅಂತೇಳಿ ಇದು ಮಾಡಿದ್ದಾರೆ, ನನಗೆ ಈಗ ಅದರ ಅಭಿಪ್ರಾಯ ಗೊತ್ತಿಲ್ಲ. ಆದರೆ ತಿರುವು ಕೊಟ್ಟರು. ಅದು ಅವರು ರೈಲು ಹೋದ ಹಾಗೆ ಆ ಘರ್ಷಣೆಗಳು ನಡೆದದ್ದು ನೋಡುವಾಗ ನಮಗೆ ಹೌದು ಖಂಡಿತ. ಹಾಗೆ ಶಿವಾನಂದರಾಯರು ಮತ್ತು ಅವರ ಒಟ್ಟಿಗೆ ಇದ್ದವರನ್ನೆಲ್ಲ ಒಟ್ಟಿಗೆ ಸೇರಿಸಿಕೊಂಡು ಮುಂದಕ್ಕೆ ಅದನ್ನು ಕು ನಡೆಸಿಕೊಂಡು ಹೋಗಬೇಕು ಅಂತ ಹೇಳಿ ಅವರು ಹೇಳಿದರು. ಒಂದು ಆವಾಗ ನಾನು ಮೊನ್ನೆ ಒಂದು ಬೇರೆ ಟ್ರೈನ್ ಬಂತು. ಟ್ರೈನ್ ಬಂದು ನಮ್ಮನ್ನು ಅದರಲ್ಲಿ ಕೂತೊಳಿಸಿ ಅಯೋಧ್ಯೆಗೆ ತಗೊಂಡೋಗಿದ್ವಿ. ತಗೊಂಡೋಗಿ ಅಲ್ಲಿ ಅಲ್ಲಿ ಬಿಟ್ಟರು. ಅಲ್ಲಿ ಬಿಟ್ಟಾಗ ಆವಾಗ ನಮ್ಮ ಒಟ್ಟಿಗಿದ್ದವರೆಲ್ಲ ಒಟ್ಟಿಗೆ ಸೇರಿಕೊಂಡೆವು. ಆವಾಗ ಒಟ್ಟಿಗೆ ನಮಗೆ ಉಸಿರು ತೆಗೆದಾಗಾಯಿತು. ಇಲ್ಲದ್ರೆ ನಾವು ಎಲ್ಲಿಗೆ ಹೋಗುದು ಯಾರಿಗೆ ಗೊತ್ತು, ಗೊತ್ತಿಲ್ಲ. ಖುಷಿ ಆಯಿತು. ಅದರ ನಂತರ ಅಲ್ಲಿಂದ ಹತ್ತಿದ್ದು ನಮ್ಮ ಊರಿಗೆ ಆಯಿತಾ. ಆವಾಗ ನಾನು ಅಡ್ರೆಸ್ ಕೊಟ್ಟೆ, ನನ್ನ ಮಗಳ ಮಗಳ ಅಡ್ರೆಸ್ಸನ್ನು ಕೊಟ್ಟು ಮಡ್ರಾಸಿನಲ್ಲಿ ಅವಳು ಅವಳಿಗೆ ಕೊಟ್ಟದ್ದು. ನಾನು ಮಡ್ರಾಸಿನ ಅಡ್ರೆಸ್ನಲ್ಲಿ ಇಳಿತೇನೆ, ಅದರ ನಂತರ ಪುತ್ತೂರಿಗೆ ಅವ್ರ ಹತ್ರ ಮಾತಾಡಿ ಅದರ ನಂತರ ಪುತ್ತೂರಿಗೆ ಬರ್ತೇನೆ ನಾನು, ನನ್ನನ್ನು ಅಲ್ಲಿ ಬಿಟ್ಟು ಬಿಡಿ ಅಂತ ಹೇಳಿದೆ. ಒಪ್ಪಿದರು. ಹಾಗೆ ನಾನು ಹೋಗಿ ಮಡ್ರಾಸಲ್ಲಿ ಇಳಿದೆ. ಇಳಿದು ಮಡ್ರಾಸಿಗೆ ಹೋಗ ಅವರ ಕ್ಯಾಂಪಿಗೆ ಇಳಿಯುವಲ್ಲಿಗೆ ನಾವು ಹೋಗಬೇಕಾದ್ರೆ ಒಂದು ಸ್ವಲ್ಪ ನಡಿಬೇಕು ರೈಲ್ವೆ ಸ್ಟೇಷನ್. ಅಲ್ಲಿಂದ ಇಳಿದು ರೈಲ್ವೆ ಸ್ಟೇಷನ್ ಹೋದೆ. ಅಲ್ಲಿ ಮ್ಯಾಜಿಸ್ಟ್ರೇಟ್ ಒಬ್ಬರು ಹತ್ತಿರ ಇದ್ದರು. ಆ ಮ್ಯಾಜಿಸ್ಟ್ರೇಟ್ ಗುರ್ತು ಮಾಡಿ ನನಗೆ ಇವರ ಮನೆಯಲ್ಲಿ ಅಂತೇಳಿ ನನಗೆ ಹೊರತಾಗಿದೆ. ಒಂದು ಸಲ ಹೋದದ್ದು, ಮತ್ತು ಅವರೇ ತೋರಿಸಿಕೊಟ್ರು, ಈ ಕಡೆ ಇದೇ ಮನೆ ಅಂಥೇಳಿ. ನಿಮ್ಮ ಅಳಿಯ ಅಲ್ವಾ? ಹೌದು. ಸರಿ ಹೋಗಿ ಅಂತೇಳಿ ಮತ್ತೆ ಹೋದೆ. ಅಲ್ಲಿ ನಾವು ಮಾಡಿದ್ದಕ್ಕೆ ಪ್ರತಿಯೊಬ್ಬರು ಸಹಿ ಅಂಥೇಳಿ ಮಾಡ್ತಿದ್ರು. ಅದು ನಮ್ಮ ಪುಣ್ಯ. ನಾವು ಪೆಟ್ಟು ಒಂದು ತಪ್ಪಿತ್ತು ನಮಗೆ, ನನಗೆ ತಪ್ಪಿತು, ಬಾಕಿಯವರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ, ನನಗೆ ತಪ್ಪಿದೆ. ಒಂದೇ ಒಂದು ಪೆಟ್ಟು ತಿನ್ನಲಿಲ್ಲ ನಾನು.
ಗೊತ್ತುಂಟಾ? ಅರೆಸ್ಟ್ ಮಾಡಿದ ಯಾವ ಮಧ್ಯಪ್ರದೇಶ
ಮಧ್ಯಪ್ರದೇಶ. ಹೌದು, ಮಧ್ಯಪ್ರದೇಶದಲ್ಲಿ ನಮ್ಮನ್ನು ಅರೆಸ್ಟ್ ಮಾಡಿದ್ರು.
ಟ್ರೈನಲ್ಲಿ.
ಹೌದು, ಟ್ರೈನ್ ಟ್ರೈನ್ ಟ್ರೈನಿಂದ ಇಳಿದ ಕೂಡಲೇ ನಮ್ಮನ್ನು ಅರೆಸ್ಟ್ ಹೇಳಿದ್ದು. ನೀವು ಅಲ್ಲಿಯ ಕಾರ್ಯಕರ್ತರಲ್ವ? ಹೌದು, ಹಾಗೆ ಬನ್ನಿ ಅಂತೇಳಿ ಇಲ್ಲಿಗೆ ನಿಮ್ಮನ್ನು ಅರೆಸ್ಟ್ ಮಾಡಿದೆ ಅಂತೇಳಿ. ಯಾಕೆ ಅರೆಸ್ಟ್ ಮಾಡಿದ್ದು? ನಾವೇ ಅಂತ ಏನು ತಪ್ಪು ಮಾಡಿದ್ದೇವೆ? ಅಲ್ಲ, ಈಗ ಅಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ನೀವು ನಿಂತು ಅವರಿಗೆ ಕೈ ಬರಲಿಲ್ಲ, ಇವ್ರ ಕೈ ಬರಲಿಲ್ಲ ಅಂತ ಹೇಳ್ಕೊಂಡಿದ್ರಲ್ಲ, ನಾವು ನೋಡಿದವರು ಅವರು, ಅದರಿಂದ ಹೇಳಿದೆ. ಅದು ನೋವಾದದ್ದನ್ನು ಹೇಳಿದ್ದಕ್ಕೆ ತಪ್ಪ ಅಂತ ಹೇಳಿ. ಅವರೇನು ಇಲ್ಲಿಯೇ ಬಿಟ್ಟು ಹೋಗ್ತೇವೆ, ನಾವು ಕರ್ಕೊಂಡು ಹೋಗುವುದಿಲ್ಲ, ಆದ್ದರಿಂದ ತಪ್ಪು ನಂಬುದಿಲ್ಲ. ಅವರನ್ನು ಅಡ್ಮಿಟ್ ಮಾಡಲಿಕ್ಕೆ ನೋಡಿ, ಇವರು ಅಡ್ವೊಕೇಟ್ ರಾಮ್ ಭಟ್ರು ಅಂತ, ಇನ್ನು ಬಿ ಬಿ ಜೆ ಪಿಯ ದೊಡ್ಡ ಲೀಡರ್, ಗೊತ್ತಾಯ್ತಲ್ಲ, ನಮ್ಮ ಗುರುಗಳವರು. ಅವರು ಮತ್ತೆ ಹೇಳಿದರು ಹೀಗೆ ಸಂಗತಿ ಎಲ್ಲ ವಿವರಿಸಿದೆ. ಅವರು ಹೇಳಿದ ನಂತರ ನಮ್ಮನ್ನು ಬಿಡುಗಡೆ ಮಾಡಿದ್ರು. ಡೆಲ್ಲಿಗೆ ಮತ್ತೆ ನಮ್ಮನ್ನು ಕರ್ಕೊಂಡು ಹೋದ್ದು. ಅದು ಒಂದು ಒಂದು ದಿವ ಒಂದು ದಿವಸ ಕಳೆದ ನಂತರ ಎಲ್ಲ ವಿಚಾರಣೆ ಮಾಡಿದ ನಂತರ ಮತ್ತೆ ನಮ್ಮನ್ನು ಡೆಲ್ಲಿ ಇಲ್ಲಿಗೆ ಅಯೋಧ್ಯೆಗೆ ತಗೊಂಡು ಹೋದರು. ಅಯೋಧ್ಯೆಗೆ ತಗೊಂಡೋಗಿ ಅಲ್ಲಿ ಎಲ್ಲ ಪುನಃ ಪುನಃ ವಾಪಸ್ಸು ಎಲ್ಲ ಪರಿಶೀಲನೆ ಮಾಡಿ ನಮ್ಮನ್ನು ಅಲ್ಲಿ ಬಿಟ್ಟರು. ಬಿಟ್ಟು ಆ ದಿವಸ ಅಲ್ಲಿಯೇ ನಿಂತು ಉಳಿದದ್ದು ನಾವು. ನೀವು ನಿಮಗೆ ಮರು ದಿವಸ ಬೆಳಿಗ್ಗೆ ನಾ ಹತ್ತು ಆರು ಗಂಟೆಗೆ ಟ್ರೈನ್ ಬರ್ತದೆ, ನೀವು ಅದರಲ್ಲಿ ಎಲ್ಲರೂ ಫ್ರೀಯಾಗಿ ಕೂತ್ಕೊಳ್ಬೋದು, ನಿಮ್ಮ ಬೆಡ್ ಎಲ್ಲ ತಗೊಂಡು ಬಂದು ಅಲ್ಲಿ ಇದು ಇಡಿ ಅಂತ ನಮಗೆ ಆರ್ಡರ್ ಹೇಳಿದ್ರು. ಅಲ್ಲಿ ಸಾಧಾರಣ ಒಂದು ಆರು ಗಂಟೆಗೆ ಆಗುವಾಗ ಅಲ್ಲಿ ಯಾರು ನಾವು ಯಾರೂ ಇಲ್ಲ. ಅದು ಇಡೀ ಸ್ಮಶಾನದ ಹಾಗೆ ಆಗಿದೆ. ಕೆಲವು ದಿಕ್ಕು ಗ್ರೂಪು ಆಗಿ ಬೆಂಕಿ ಕೊಡ್ತಾಯಿದ್ರು, ಆಯಿತಾ. ಕಡೆಗೆ ನಾವು ನಾನು ಗ್ರಹಿಸಿದೆ, ಇದೆಂಥದ್ದು ಕತೆ ಅಂತ. ನಮ್ಮನ್ನು ಎಲ್ಲಿಗೆ ತಗೊಂಡು ಹೋಗ್ತಾರೆ ನೋಡುವಾಗ ನೋಡುವ ಆಚೆ ಹೋದಲ್ಲಿ ಈಚೆ ಹೋದಲ್ಲಿ ಎಲ್ಲ ಕಸ ಅಗುಷ್ಟೆ. ಯಾವುದು ಇದನ್ನೇ ಬಟ್ಟೆಯನ್ನು ಎಣ್ಣೆ ಹಾಕಿ ಬೆ ಸುಡುವುದು, ಆಯಿತಾ. ನಾವು ಪುತ್ತೂರಿಗೆ ಬಂದು ಮೂಡುವಾಗ ರಾಮ್ ಭಟ್ರು ಮತ್ತು ಇವರು ಅವರು ಆಸ್ಪತ್ರೆಯಲ್ಲಿ ಇದ್ದರು. ಸುಮಾರು ಹದಿನೈದು ದಿವಸ ಅಲ್ಲಿ ಅವರ ಡಿಸಾಲ್ವ್ ಅದನ್ನು ಸರಿ ಮಾಡಲಿಕ್ಕೋಸ್ಕರ ಹದಿನೈದು ದಿವಸ ಅಲ್ಲಿ ಇದ್ದರು. ಅಲ್ಲಿಂದ ಬಂದದ್ದು ಮತ್ತೆ ಅವರು, ಆಯಿತಾ. ನಾವು ಅದಕ್ಕಿಂತ ಮುಂಚೆ ಅಯೋಧ್ಯೆಗೆ ಹೋಗಿ ಮುಟ್ಟಿದ್ದೇವೆ. ಮುಟ್ಟಿ ನಾವು ಪುತ್ತೂರಿಗೆ ಹೋಗಲಿಕ್ಕೆ ಇನ್ನೊಂದು ಟ್ರೈನ್ ಹತ್ತಿದೆವು. ಇವರು ಬಂದದ್ದು ಮತ್ತೆ ನಾವು ಸಾಬೀತಲ್ಲಿ ಬಂದೆವು. ಹಾಗೆ ಇಟ್ಟವರು ಇದ್ದಾರಲ್ಲ, ಫ್ಲಾಗ್ ಇಟ್ಟು ಇಟ್ಟದ್ದು ಯಾರಂದರೆ ನಮ್ಮವರು ಇಟ್ಟದ್ದು. ಅವ್ರ ಹತ್ರ ಹೇಳಿ ಹೀಗೆ ಸಂಗತಿ ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅದನ್ನು ಕೂಡಲೇ ಅದನ್ನು ಸ್ಟಾಪ್ ಮಾಡಿ ಅಂತ. ರೈಲ್ವೆದವನು ಅಷ್ಟೊತ್ತಿಗೆ ಇವರೆಲ್ಲ ಬಂದು ಅವನನ್ನು ಅರೆಸ್ಟ್ ಮಾಡಿ ಮರಕ್ಕೆ ಕಟ್ಟಿ ಹಾಕಿದರು. ಅಲ್ಲಿ ಹತ್ರ ಮರಕ್ಕೆ ಹಾಕಿ ಕಟ್ಟಿ ಹಾಕಿ ಕಟ್ಟಿ ಹಾಕಿ ಪೆಟ್ಟು ಹೊಡೆಯಿಸಿ ಹೊಡೆದರು. ಅಷ್ಟೊತ್ತಿಗೆ ನಾವು ಬೊಬ್ಬೆ ಹೊಡೆದೆವು. ಅಲ್ಲಿ ಜನ ದಂಗೆ ಎದ್ದಾಗಾಯಿತು. ಕಡೆಗೆ ನಾನು ಪೊಲೀಸ್ನವರು ಬಂದು ಬಿಟ್ಟು ರೈಲ್ವೆ ಸ್ಟೇಷನ್ಗೆ ತಗೊಂಡು ಹೋಗುವ ತಗೊಂಡು ಬಂದು ಅವರನ್ನು ಬಿಡಿಸಿತು. ನಮ್ಮೊಟ್ಟಿಗೆ ಅವರು ಸಹ ಇದ್ದರು. ಹಾಗೆ ಅವರು ಅಲ್ಲಿಂದ ನಾವು ಬೆಳಿಗ್ಗೆ ಏಳುವಾಗ ಅವರು ಎದ್ದು ಹೊರಟರು. ಅಲ್ಲಿಗೆ ಅಲ್ಲಿ ಹೋದರು. ಯಾಕಂದರೆ ಅವರ ವರ್ಕರ್ ಅಲ್ಲಿ ಅಲ್ಲಿ ನೀವು ಇಲ್ಲಿ ಇರಿ, ಗೊತ್ತಾಯ್ತಲ್ಲ, ನಾವೆಲ್ಲ ಹೋಗ್ತೇವೆ ಅಲ್ಲಿಗೆ ಅಂಥೇಳಿ ಮತ್ತು ನಮ್ಮನ್ನು ಬಿಟ್ಟರು. ಅಂಥ ಪರಿಸ್ಥಿತಿ ಅವ್ರದ್ದು. ಯಾಕಂದರೆ ಜವಾಬ್ದಾರಿ ಬೇಕಲ್ಲ. ನಾವು ಸ್ಟಾಪ್ ಮಾಡಿದ್ರಿಂದ ಇಷ್ಟು ಜನರು ಬದುಕಿರುವುದು ಸಂತೋಷ ಅವರಿಗೆ, ಅವರಿಗೆ ಖುಷಿಯಾದ್ದು ಅದು. ನಾವು ಮಾಡಿದ್ದರಿಂದ ಹೀಗಾಯಿತು ಅಂತ. ಅಲ್ಲ, ಅಲ್ಲಿ ಅಲ್ಲಿ ನೋಡಬೇಕು, ಜೈ ಹಾಕುವಂಥದ್ದು ಕ್ರಮ ನೋಡಬೇಕು. ಶೋ ಭಯಂಕರ. ನಿಮ್ಮಿಂದಾಗಿ ವಿಶ್ವ ಹಿಂದೂ ಪರಿಷತ್ತಿನ ಇಡೀ ಸಮೂಹ ಬದುಕಿತು ಅಂತೇಳಿ ಕನ್ನಡದಲ್ಲಿ ಹೇಳಿದ್ದು. ಹಾಗಾದರೆ ಎಷ್ಟು ಇದು. ಹಾಗಿದ್ರೆ ನಾವು ಕನ್ನಡವನ್ನು ಮುಂದೆ ಇಟ್ಟುಕೊಂಡಿಲ್ಲ, ನಾವು ಅಲ್ಲಿ ಅಲ್ಲಿಂದ ಬಿಟ್ಟೆವು.
ಕನ್ನಡದ ವಿಚಾರದಲ್ಲಿ ಸುದ್ದಿಗೆ ತೆಗಿಲಿಲ್ಲ. ಆದರೆ ಮಾಡಿದ್ದು ನಾವು ಕನ್ನಡದ ವಿಚಾರದಲ್ಲೇ ಮಾಡಿದ್ದು. ನಮ್ಮನ್ನು ಕಳಿಸಿಕೊಟ್ಟದ್ದು ಸಮೇತ ಜಿಲ್ಲಾ ಪರಿಷತ್, kannada ಜಿಲ್ಲಾ ಪರಿಷತ್ ಇದಕ್ಕೆ ನಮ್ಮನ್ನು ಕಳಿಸಿಕೊಟ್ಟದ್ದು. ಟ್ರೈನಲ್ಲಿ ಬರುವಾಗ ನಮಗೆ ಅಡ್ರೆಸ್ ಅದು ಕೊಟ್ಟದ್ದು. ಹಾಗೆ ಇರುವಾಗ ಇರುವಾಗ ನಮಗೆ ವಿಶ್ವ ಹಿಂದೂ ಪರಿಷತ್ತಲ್ಲ, ಕನ್ನಡದ ಇದು ಹಾಂ ಇದನ್ನು ಅಯೋಧ್ಯೆಯಲ್ಲಿ ವಾಜಪೇಯಿಯವರು ವಾಜಪೇಯಿಯವರು ಒಂದು ಮಾತು ಹೇಳಿದರು, ನೋಡಿ ಇಲ್ಲಿ ಹೀಗೆ ಹೇಗೆ ನಡೆದಿದೆ ಅದು ಗೊತ್ತುಂಟು ನಮಗೆ, ಹೀಗೆ ಮಾಡ್ಬೋದಿತ್ತೋ ಮಾಡದೆ ಕೂಡ್ದಿತ್ತು ಗೊತ್ತಲ್ಲ. ನಾವಾದ ನೀವು ಪುತ್ತೂರನ್ನು ನೋಡಿ, ಅವರು ಮಾಡಿದ ಕೆಲಸ ನೋಡಿ. ನಾನು ಇಲ್ಲಿ ಅಧ್ಯಕ್ಷ ಆಗಿದ್ದೆಲ್ಲ, ಅಧ್ಯಕ್ಷ ಆಗುವ ಅವರಿಗೆ ಮಾಲೆ ಹಾಕಿದ್ದು ನೋಡಿ, ಇಲ್ಲಿ ಫೋಟೋ ಉಂಟು. ಅಯೋ ಅಯೋಧ್ಯೆಯಲ್ಲಿ ಮಾತಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಯಾಕೆಂದರೆ ಅಷ್ಟು ಜನರೇ, ಸಾಧಾರಣ ಒಂದು ಮೂರು ಲಕ್ಷ ಜನ ಅವರ ಸುತ್ತಮುತ್ತಲಿದ್ದರು. ಅದನ್ನು ಛೇದಿಸಿ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಂಥ ಲೀಡರ್ಸಿಗೆ ಎಲ್ರಿಗೂ ತಿಳಿ ತಿಳಿಸ್ಬೇಕು. ಅಯೋಧ್ಯೆಯ ಓಪನಿಂಗ್ ಸೆರೆಮನಿಯಲ್ಲಿ ಎಲ್ಲ ಎಲ್ಲ ಇವರಿಗೆ ತಿಳಿಸಬೇಕು ಅಂತೇಳಿ ಅವ್ರದ್ದು ಆರ್ಡ್ರು. ಅದನ್ನು ಅದ್ವಾನಿಯವರು ಎಸ್ ಅಂದರು. ನಾವು ಮೀಸೆ ಇಲ್ಲದಿದ್ದರೂ ಮೀಸೆಗೆ ಕೈ ಕೊಟ್ಟಿದ್ದೆ, ಸಂತೋಷ ಆಯಿತು. ನಮ್ಮ ನಮ್ಮ ಮಕ್ಕಳಿಗೆ ಅದನ್ನು ನೋಡುವುದೇ ಕೆಲಸ.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.